ಎಲ್ಲರಿಗೂ ನಮಸ್ಕಾರ. ಈ ಹಾಡನ್ನು ಕೇಳಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ, ಇದು ಡಾಕ್ಟರ್ ರಾಜ್ಕುಮಾರ್ ಹಾಡಿರ್ತಕ್ಕಂಥ ಒಂದು ಹಾಡು, ಹೆತ್ತವರು ಒಂದು ಚಿತ್ರಗೀತೆಯನ್ನು ತಮ್ಮ ಮುಂದೆ ಅರ್ಪಿಸ್ತಾ ಇದ್ದೇನೆ. ತಾವೆಲ್ಲ ಕೇಳ್ರಿ. ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇರದವರು, ಮಕ್ಕಳೇ ಬೇಡ ಅಂತಾರೆ ಮಕ್ಕಳ ಹೆತ್ತವರು ಅನ್ನುವಂತಹ ಗೀತೆಯನ್ನ ತಾವೆಲ್ಲ ಕೇಳಿ ಆನಂದಿಸಿ, ಪ್ರೋತ್ಸಾಹಿಸಿ. ಮಕ್ಕಳು ಬೇಕು ಅಂತಾರೆ ಮಕ್ಕಳ ಇರದವರು, ಮಕ್ಕಳು ಇರದವರು, ಮಕ್ಕಳೇ ಬೇಡ ಅಂತಾರೆ ಮಕ್ಕಳ ಹೆತ್ತವರು, ಮಕ್ಕಳೇ ಹೆತ್ತವರು. ಈ ಭೂಮಿಲಿ ಆನಂದ ಇವರಿಂದ, ಈ ಬಾಳಲ್ಲಿ ಸಂತೋಷ ಇವರಿಂದ. ಮಕ್ಕಳು ಬೇಕು ಅಂತಾರೆ ಮಕ್ಕಳ ಇರದವರು, ಮಕ್ಕಳೇ ಇರದವರು, ಮಕ್ಕಳು ಬೇಡ ಅಂತಾರೆ ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು. ಹೆತ್ತವರನ್ನು ಪ್ರೀತಿಸಿದ ಮಕ್ಕಳ ಕಾಡೊಳಗೆ, ಹೆತ್ತವರನ್ನು ನೋಯಿಸಿದ ಮಕ್ಕಳ ಗೂಡೊಳಗೆ, ಹೆತ್ತವರನ್ನು ಪೂಜಿಸಿದ ಮಕ್ಕಳ ಕಥೆಯೊಳಗೆ, ಹೆತ್ತವರನ್ನು ಓಡಿಸಿದ ಮಕ್ಕಳ ಜೊತೆಯೊಳಗೆ. ಈ ಭೂಮಿಲಿ ಧರ್ಮಾನು ಇವರಿಂದ, ಈ ಬಾಳಲ್ಲಿ ಕರ್ಮಾನು ಇವರಿಂದ. ಮಕ್ಕಳು ಬೇಕು ಅಂತಾರೆ ಮಕ್ಕಳ ಇರದವರು, ಮಕ್ಕಳೇ ಇರದವರು, ಮಕ್ಕಳೇ ಬೇಡ ಅಂತಾರೆ ಮಕ್ಕಳ ಹೆತ್ತವರು, ಮಕ್ಕಳೇ ಹೆತ್ತವರು. ಮಕ್ಕಳೇ ದೇವರು ಅಂತಾರೆ ಮಕ್ಕಳು ಇರದವರು, ಆ ದೇವರ ಶಾಪಕ್ಕೆ ಸಿಗ್ತಾರೆ ಮಕ್ಕಳ ಹೆತ್ತವರು. ದಾನ ಧರ್ಮ ಮಾಡ್ತಾರೆ ಮಕ್ಕಳ ಇರದವರು, ಆ ಭಿಕ್ಷೆ ಬೇಡಿ ತಿಂತಾರೆ ಮಕ್ಕಳ ಹೆತ್ತವರು. ಈ ಭೂಮಿಲಿ ಪುಣ್ಯಾನು ಇವರಿಂದ, ಈ ಬಾಳಲ್ಲಿ ಪಾಪಾನು ಇವರಿಂದ. ಮಕ್ಕಳು ಬೇಕು ಅಂತಾರೆ ಮಕ್ಕಳ ಇರದವರು, ಮಕ್ಕಳ ಇರದವರು, ಮಕ್ಕಳೇ ಬೇಡ ಅಂತಾರೆ ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು.